ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ವ್ಯಕ್ತಿಯೊಬ್ಬನಿಗೆ ದೇಹದ ಮೇಲೆ ಸಂಪೂರ್ಣ ನಿಯಂತ್ರಣವಿರುತ್ತದೆ. ಆದರೆ ಕೆಲವರ ದೇಹ ಉಷ್ಣಕಾರಕ ಹಾಗೂ ಮತ್ತೆ ಕೆಲವರ ದೇಹ ತಂಪಾಗಿರುತ್ತದೆ. ದೇಹದಲ್ಲಿ ಉಷ್ಣ ಹೆಚ್ಚಾದಾಗ ಹಲವು ಸಮಸ್ಯೆ ಎದುರಾಗುತ್ತವೆ. ಅವರು ದೇಹ ತಂಪಾಗಿಸಲು ಹರಸಾಹಸ ಮಾಡುತ್ತಾರೆ. ಮತ್ತೆ ಕೆಲವರು ತಂಪು ದೇಹ ಹೊಂದಿರುತ್ತಾರೆ. ಅವರು ದೇಹದ ಉಷ್ಣ ಹೆಚ್ಚಿಸಲು ಮುಂದಾಗುತ್ತಾರೆ. ಆಯುರ್ವೇದದಲ್ಲಿ ಉಷ್ಣಕ್ಕೆ ಪಿತ್ತವೆಂದು ಕರೆಯಲಾಗುವುದು. ಪಿತ್ತವು ಪ್ರತಿಯೊಬ್ಬರ ದೇಹದಲ್ಲೂ ಇರುವುದು. ಪಿತ್ತ ದೇಹದ ಚಯಾಪಚಯ ಕ್ರಿಯೆಯು ಸಾಮಾನ್ಯವಾಗಿರುವಂತೆ ಮಾಡುವುದು. ಆದರೆ ಪಿತ್ತದೋಷವು ಕಾಣಿಸಿಕೊಂಡರೆ ದೇಹದ ಉಷ್ಣತೆಯು ಅಧಿಕವಾಗಿರುವುದು. ದೇಹದಲ್ಲಿ ಉಷ್ಣ ಹೆಚ್ಚಾದರೆ ತಲೆಗೂದಲು ಉದುರುವುದರಿಂದ ಹಿಡಿದು ನಾನಾ ರೀತಿಯ ಸಮಸ್ಯೆ ಉಂಟಾಗುತ್ತದೆ. ಅದರಲ್ಲೂ ಬಾಯಿಯಲ್ಲಿ ಹುಣ್ಣಾಗುವುದು, ಉರಿ ಮೂತ್ರ, ಚರ್ಮಹಾನಿ, ಕಣ್ಣು ಉರಿ ಸೇರಿದಂತೆ ಹಲವು ರೀತಿಯ ಸಮಸ್ಯೆಗೆ ಒಳಗಾಗುತ್ತಾರೆ. ಈ ರೀತಿ ದೇಹದಲ್ಲಿ ಉಷ್ಣ ಹೆಚ್ಚಾಗುವುದು ಕೇವಲ ಬೇಸಿಗೆ ಸಮಯದಲ್ಲಿ ಮಾತ್ರವಲ್ಲ, ಚಳಿಗಾಲ, ಮಳೆಗಾಲದಲ್ಲೂ ದೇಹದಲ್ಲಿ ಉಷ್ಣ ಹೆಚ್ಚಾಗುತ್ತದೆ. ಹಾಗಾದರೆ ನಾವಿಂದು ದೇಹದ ಉಷ್ಣವನ್ನು ನಿವಾರಿಸುವ ಮನೆಮದ್ದುಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ದೇಹದಲ್ಲಿ ಉಷ್ಣ ಹೆಚ್ಚಾದಾಗ ನೀರು ಕುಡಿಯುವುದನ್ನು ಹೆಚ್ಚು ಮಾಡಬೇಕು. ಅದರಲ್ಲೂ ಎಳನೀರು ಕುಡಿದರೆ ತುಂಬ ಒಳ್ಳೆಯದು. ವಾರದಲ್ಲಿ 2 ಬಾರಿಯಾದರೂ ಎಳನೀರು ಕುಡಿದರೆ ಉತ್ತಮ. ಎಳನೀರಿಗೆ ಕಲ್ಲು ಸಕ್ಕರೆಯನ್ನು ಬೆರೆಸಿ ಚೆನ್ನಾಗಿ ಕರಗಿಸಿ ಕುಡಿದರೆ ದೇಹದ ಉಷ್ಣ ನಿವಾರಣೆಯಾಗುತ್ತದೆ. ಮೆಂತ್ಯ ಅತ್ಯಂತ ತಂಪು ಪದಾರ್ಥವಾಗಿದ್ದು ಫೈಬರ್ ಯುಕ್ತ ಆಹಾರವಾಗಿದೆ. ಈ ಮೆಂತ್ಯವನ್ನು ಅನ್ನದ ಗಂಜಿಯೊಂದಿಗೆ ಬೆರೆಸಿಕೊಂಡು ಸವಿಯಬಹುದು. ಹಿಂದಿನ ದಿನ ನೆನೆಸಿಟ್ಟ ಮೆಂತ್ಯವನ್ನು ಗಂಜಿ ರೀತಿ ಮಾಡಿಕೊಂಡು ಸವಿದರೆ ಒಂದೇ ದಿನದಲ್ಲಿ ದೇಹದ ಉಷ್ಣಾಂಶ ಸಮತೋಲನಕ್ಕೆ ಬರಲಿದೆ. ದೇಹದ ಉಷ್ಣಾಂಶ ಹೆಚ್ಚಾದಾಗ ಅಥವಾ ಪಿತ್ತ ಕಾಣಿಸಿಕೊಂಡಾಗ ಸಾಕಷ್ಟು ಹಣ್ಣು ಜ್ಯೂಸ್ ಕುಡಿಯಬೇಕು. ಅದರಲ್ಲೂ ಒಂದು ಮೂಲಂಗಿಯನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಬಿಕೊಂಡು ಸೋಸಿಕೊಂಡು ಕುಡಿಯಬೇಕು. ಅಲ್ಲದೆ ದಾಳಿಂಬೆ ಹಣ್ಣಿನ ಜ್ಯೂಸ್ ಸಹ ಮಾಡಿ ಕುಡಿದರೆ ಉಷ್ಣ ನಿವಾರಣೆಯಾಗುವುದು ಖಚಿತ. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.